ಸ್ನೇಹಿತರೆ, ಇಂದು ಮಾರ್ಚ್ 10ನೇ ತಾರೀಕು ಭಾನುವಾರ ಅಮಾವಾಸ್ಯೆ ಕೂಡ ಇದೆ. ಭಾನುವಾರ ಅಮಾವಾಸ್ಯೆ ಬಂದಿರೋದೇ ವಿಶೇಷವಾದಂಥದ್ದು. ಅದರಲ್ಲೂ ಈ ಒಂದು ಅಮಾವಾಸ್ಯೆಯನ್ನು ನಾವು ಮಾಘ ಅಮಾವಾಸ್ಯೆ ಅಂತ ಕರಿತೀವಿ. ಈ ಮಾಘ ಅಮಾವಾಸ್ಯೆ ಅಂದರೆ ಮಾಘ ಮಾಸ ಈ ದಿನಕ್ಕೆ ಮುಕ್ತಾಯವಾಗ್ತಾ ಇದೆ. ನಾಳೆಯಿಂದ ನಮಗೆ ಫಾಲ್ಗುಣ ಮಾಸ ಶುರುವಾಗುತ್ತೆ. ಈ ಮಾಘ ಮಾಸ ಅಮಾವಾಸ್ಯೆ ಅಂದ್ರೇ ವಿಶೇಷ. ಈ ದಿನ ನದಿ ಸ್ನಾನ ಮಾಡುವಂಥದ್ದು, ಹಾಗೆ ಸೂರ್ಯನಿಗೆ ಆರ್ಘ್ಯವನ್ನು ಅರ್ಪಿಸುವಂಥದ್ದು, ಸೂರ್ಯ ನಮಸ್ಕಾರವನ್ನು ಮಾಡೋದ್ರಿಂದ ನಮಗೆ ವಿಶೇಷವಾದಂತಹ ಶಕ್ತಿ ಲಭಿಸುತ್ತೆ ಅಂತಾನೆ ನಮಗೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳಿಸಿದ್ದಾರೆ. ಹಾಗಾಗಿ ಈ ಭಾನುವಾರ ಬಂದಿದೆ, ಅದರಲ್ಲೂ ಮಾಘ ಮಾಸ ಕೂಡ, ಮಾಘ ಅಮಾವಾಸ್ಯೆ ಕೂಡ. ಹಾಗಾಗಿ ಈ ದಿನ ನೀವು ಸ್ನಾನ ಮಾಡುವಂತಹ ನೀರಿಗೆ ಗಂಗಾ ಜಲವಿದ್ರೆ, ಅಂದರೆ ಮನೆಯಲ್ಲಿ ಗಂಗಾ ಜಲವಿದ್ರೆ ಗಂಗಾ ಜಲವನ್ನು ಹಾಕ್ಕೊಂಡು ನೀವು ಸ್ನಾನ ಮಾಡಿದರೆ ತುಂಬಾ ಒಳ್ಳೆಯದು. ಹಾಗೆ ಸ್ನಾನ ಮಾಡುವ ನೀರಿಗೆ ಚಿಟಿಕೆ ಅರಿಶಿಣವನ್ನು ಸೇರಿಸಿ ಸ್ನಾನ ಮಾಡೋದು ಕೂಡ ತುಂಬಾ ಉತ್ತಮವಾದಂತಹ ಒಂದು ನಿಮಗೆ ಶಕ್ತಿಯನ್ನು ತಂದುಕೊಡುತ್ತೆ, ನಿಮ್ಮ ದಾರಿದ್ರ್ಯವನ್ನು ನಿವಾರಣೆ ಮಾಡುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗೆ ಈ ಒಂದು ಮಾಘ ಮಾಸ ಅಂದರೆ ಮಾಘ ಅಮಾವಾಸ್ಯೆಯ ದಿನ ಕಾಳು ಮೆಣಸಿನಿಂದ ನಾವು ಒಂದು ತಂತ್ರವನ್ನು ಮಾಡ್ಕೊಳ್ಬೇಕಾಗುತ್ತೆ. ಈ ಕಾಳು ಮೆಣಸಿನಿಂದ ನಾವು ಒಂದು ತಂತ್ರವನ್ನು ಮಾಡ್ಕೊಂಡಿದ್ದೆ ಆಯಿತು ಅಂತಂದರೆ ನಿಮಗೆ ಎಂತಹದ್ದೇ ಸಮಸ್ಯೆ ಇರ್ಬೋದು, ದೈಹಿಕವಾಗಿ, ಮಾನಸಿಕವಾಗಿ, ಆರ್ಥಿಕವಾಗಿ ನೀವೇನಾದರೂ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದರೆ, ವ್ಯಾವಹಾರಿಕವಾಗಿ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದರೆ ಆ ಸಮಸ್ಯೆಗಳಿಂದ ಹೊರಬರ್ತೀರ. ಅಮಾವಾಸ್ಯೆ ಅಂದ ತಕ್ಷಣ ಭಯಭೀತಿ ಪಡುವಂತಹ ಅವಶ್ಯಕತೆ ಇಲ್ಲ. ಯಾಕಂದರೆ ಕೆಲವೊಂದಷ್ಟು ಜನ ಅಮಾವಾಸ್ಯೆ ಅಂದರೆ ತುಂಬ ಭೀತಿಗೆ ಒಳಗಾಗ್ತಾರೆ. ಅಯ್ಯೋ ಇವತ್ತು ಅಮಾವಾಸ್ಯೆ ಬಂದಿದೆ ಅನ್ನೋ ಒಂದು ಗಾಬರಿಯಲ್ಲೇ ಇಲ್ಲದನ್ನೆಲ್ಲ ಚಿಂತೆ ಮಾಡಿ ಈಗಾಗ್ಬೋದು ಹಾಗಾಗ್ಬೋದು ಅಂತ ಅಂದ್ಕೊಂಡು ಆಗದೆ ಇರೋದನ್ನು ನಾವೇ ಕರೆದು ತಂದ್ಕೊಂಡಂಗೂ ಕೂಡ ಆಗುತ್ತೆ. ಅಂದರೆ ಕೆಲವ್ರು ಅಂದ್ಕೊತಾ ಇರ್ತಾರೆ, ನನಗೆ ಯಾಕೋ ಅಮಾವಾಸ್ಯೆ ಹುಣ್ಣಿಮೆ ಬಂತು ಅಂದರೆ ಕೈಕಾಲು ನೋವುಗಳು ಶುರುವಾಗುತ್ತೆ, ಕೈಕಾಲು ನೋವುತ್ತೆ, ಹೊಟ್ಟೆ ನೋವುತ್ತೆ, ಸಂಕಟ ಆಗುತ್ತೆ, ಮನೆಯಲ್ಲಿ ಯಾವಾಗಲೂ ಕಿರಿಕಿರಿ ಜಗಳಗಳಾಗುತ್ತೆ ಅಂತ ಆಲೋಚನೆ ಬಿದ್ದುಬಿಡ್ತಾರೆ. ಅದು ಕ್ರಮೇಣವಾಗಿ ಹೇಗಾಗುತ್ತೆ ಅಂದರೆ ನಾವು ಯಾವ ರೀತಿ ಆಲೋಚನೆ ಮಾಡ್ತೀವೋ ಅದೇ ಪ್ರಕಾರದಲ್ಲಿ ನಡೆಯುತ್ತೆ. ಯಾಕಂದರೆ ಕೆಲವರು ಅಂದ್ಕೊಳ್ಳಿಲ್ಲ ಅಂದರೂ ಕೂಡ ಸಾಮಾನ್ಯವಾಗಿ ಅಮಾವಾಸ್ಯೆ ಬಂತು ಅಂದರೆ ಕೈಕಾಲುಗಳು ಸುಸ್ತಾಗುವಂಥದ್ದು, ಏನೋ ಒಂದು ರೀತಿ ಗೊಂದಲ ಆಗುವಂಥದ್ದು, ಮನೆಯಲ್ಲಿ ಕಿರಿಕಿರಿ ಆಗುವಂಥದ್ದು, ಗಂಡ ಹೆಂಡತಿ ನಡುವೆ ಒಂದು ರೀತಿ ಬಾಂಧವ್ಯ ಹೊರಟೋಗುವಂಥದ್ದು, ದಾಂಪತ್ಯ ಕಲಹಗಳಾಗ್ತಾ ಇರುವಂಥದ್ದು, ಕುಟುಂಬದಲ್ಲಿ ಕಲಹ ಆಗುವಂಥದ್ದು. ಈ ಅಮಾವಾಸ್ಯೆ ಹುಣ್ಣಿಮೆ ಇನ್ನೇನು ಒಂದಿನ ಎರಡು ದಿನ ಇದೆ ಅನ್ನುವಾಗಲೇ ಮನೆಯಲ್ಲಿ ಒಂದಲ್ಲ ಒಂದು ರಾಮಾಯಣಗಳು ಶುರುವಾಗುತ್ತೆ. ತುಂಬ ಜನ ಇದನ್ನು ಗಮನಿಸಿರ್ತೀರ. ಕೆಲವೊಂದಷ್ಟು ಜನ ಇದನ್ನು ಈ ಒಂದು ಪರಿಸ್ಥಿತಿನ ಅನುಭವಿಸ್ತಾ ಇರ್ತೀರ. ಅಂಥವ್ರಿಗೆ ಈ ಒಂದು ತಂತ್ರ ತುಂಬಾ ಉಪಯುಕ್ತವಾಗುತ್ತೆ.
ಅಷ್ಟೊಂದು ಅದ್ಭುತವಾದಂಥ ಶಕ್ತಿಯುತವಾದಂತಹ ತಂತ್ರ ಅಂತ ನಮಗೆ ತಂತ್ರಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಈ ತಂತ್ರ ಮಾಡ್ಕೊಂಡು ನೋಡಿ, ಖಂಡಿತ ಉತ್ತಮ ಫಲವನ್ನು ನೀವು ಅನುಭವಿಸ್ತೀರ. ಹಾಗೆ ಈ ದಿನ ಸ್ನಾನ ಮಾಡುವಂಥ ನೀರಿಗೆ ಸ್ವಲ್ಪ ಅರಿಶಿಣವನ್ನು ಹಾಕಿ ಸ್ನಾನ ಮಾಡೋದ್ರಿಂದನೂ ಯೋಗವಾಗುತ್ತೆ. ಹಾಗೆಯೇ ಸೂರ್ಯನಿಗೆ ತಪ್ಪದೆ ನೀವು ಆರ್ಘ್ಯವನ್ನು ಅರ್ಪಿಸಿ. ಭಾನುವಾರ ಅಮಾವಾಸ್ಯೆ ಬಂದಾಗ, ಅದರಲ್ಲೂ ಮಾಘ ಅಮಾವಾಸ್ಯೆ ಅಂದರೆ ನದಿ ಸ್ನಾನಕ್ಕೆ, ಸಮುದ್ರ ಸ್ನಾನಕ್ಕೆ ವಿಶೇಷವಾದಂತಹ ಒಂದು ಸ್ಥಾನವನ್ನು ನೀಡಲಾಗಿದೆ. ನಮ್ಮ ದಾರಿದ್ರ್ಯಗಳನ್ನ ನಿವಾರಣೆ ಮಾಡ್ಕೋಬೇಕು ಅಂತಂದರೆ, ನಮ್ಮ ಕಷ್ಟಗಳು ದೂರವಾಗಬೇಕು ಅಂದರೆ ಸ್ನಾನ ಮಾಡುವುದು, ಅಂದರೆ ನದಿ ಸ್ನಾನ, ಪುಣ್ಯ ಸ್ನಾನ ಮಾಡುವುದು ಕೂಡ ತುಂಬಾ ಉಪಯುಕ್ತವಾದಂಥದ್ದು. ಹಾಗೆ ಈ ದಿನ ಸೂರ್ಯನಾರಾಯಣನ ದರ್ಶನ ಪಡೆಯೋದ್ರಿಂದ ನಿಮ್ಮ ಜನ್ಮ ಜಾತಕದಲ್ಲಿರುವಂತಹ ದೋಷಗಳ ನಿವಾರಣೆ ಆಗುತ್ತೆ, ಅದೃಷ್ಟ ಕೂಡಿ ಬರುತ್ತೆ, ಯಾವುದೇ ಸಮಸ್ಯೆಗಳಿದ್ರೂ ದೂರವಾಗುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗೆ ಈ ದಿನ ಅಮಾವಾಸ್ಯೆ ಇರೋದ್ರಿಂದ ನಾನು ತಿಳಿಸ್ಕೊಟ್ಟಂಗೆ ಕಾಳು ಮೆಣಸಿನ ಪರಿಹಾರ. ಈ ಕಾಳು ಮೆಣಸು ತುಂಬಾನೇ ಶಕ್ತಿಯುತವಾದಂತಹ ಒಂದು ಮಸಾಲ ಪದಾರ್ಥ. ಈ ಕಾಳು ಮೆಣಸು ಕಪ್ಪಗಿರುತ್ತೆ, ಹಾಗೆ ಘಾಟ್ ಇರೋದ್ರಿಂದ ಯಾವುದೋ ಒಂದು ದುಷ್ಟಶಕ್ತಿ ನಿಮ್ಮನ್ನು ಕಾಡ್ತಾ ಇದೆ, ನಿಮ್ಮ ಮನೆಯನ್ನು ಕ್ರಮೇಣವಾಗಿ ಒಂದು ನಶಿಸಿಕೊಂಡು ಬರ್ತಾ ಇದೆ, ಎಲ್ಲ ರೀತಿಯಲ್ಲೂ ತೊಂದರೆಗಳಾಗ್ತಾ ಇದೆ, ಯಾವ ಕಾರ್ಯಕ್ಕೆ ಕೈ ಇಟ್ಟರೂ ಕೂಡ ಬರೀ ನಷ್ಟವನ್ನು ಅನುಭವಿಸ್ತಾ ಇದ್ದೀರಾ, ನೀವು ಯಾವುದೇ ರೀತಿಯ ಒಂದು ಜಯವನ್ನು ಸಾಧಿಸ್ತಾ ಇಲ್ಲ, ಕುಟುಂಬ ವರ್ಗದಲ್ಲೂ ಕೂಡ ನೆಮ್ಮದಿಯನ್ನು ಕಾಣ್ತಾ ಇಲ್ಲ, ಎಲ್ಲದರಲ್ಲೂ ಕೂಡ ಸಮಸ್ಯೆಗಳನ್ನು ಹೊಂದಿದ್ದೀರಾ, ಮುಖ್ಯವಾಗಿ ಹಣಕಾಸಿನ ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದೀರಾ, ವ್ಯವಹಾರದಲ್ಲಿ ನಷ್ಟ ಅನುಭವಿಸ್ತಾ ಇದ್ದೀರಾ, ಹೀಗೆ ಅನಾರೋಗ್ಯ ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದೀರಾ ಅಂತಂದರೆ ಈ ಪರಿಹಾರ ನಿಮಗೆ ಸೂಕ್ತ. ಈ ಕಾಳುಮೆಣಸು ಅಷ್ಟೊಂದು ಶಕ್ತಿ ಇರುವಂತಹ ಒಂದು ಪದಾರ್ಥವಾಗಿರೋದ್ರಿಂದ ತಂತ್ರಶಾಸ್ತ್ರದಲ್ಲಿ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ಕಾಳು ಮೆಣಸಿನ ಒಂದು ಉಪಯೋಗವನ್ನು ನಮಗೆ ತಿಳಿಸ್ಕೊಡ್ತಾ ಬಂದಿದ್ದಾರೆ. ಅಂದರೆ ಕಾಳು ಮೆಣಸನ್ನು ನಾವು ಉಪಯೋಗಿಸ್ಕೊಂಡು ಯಾವ ರೀತಿ ನಮ್ಮ ಸಮಸ್ಯೆಗಳನ್ನು ದೂರ ಮಾಡುವಂಥದ್ದು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದಾರೆ. ಕಾಳು ಮೆಣಸಿನ ಪರಿಹಾರದಿಂದ ನಿಮ್ಮ ಮನೆಯಲ್ಲಿ ಇರುವಂತಹ ನೆಗೆಟಿವಿಟಿ, ಕೆಟ್ಟ ಶಕ್ತಿಗಳು, ದುಷ್ಟಶಕ್ತಿಗಳು, ಮಾಟ ಮಂತ್ರಗಳು, ವ್ಯಾಜ್ಯಗಳು, ಏನೇ ಒಂದು ಸಮಸ್ಯೆಗಳಿದ್ರೂ ಕೂಡ ಆ ಸಮಸ್ಯೆಗಳೆಲ್ಲವೂ ಕೂಡ ದೂರವಾಗುತ್ತೆ. ಅಂದರೆ ಅಷ್ಟೊಂದು ಶಕ್ತಿ ಇದೆ ಅಂತಲೇ ಹೇಳಲಾಗುತ್ತೆ. ಈ ಕಾಳು ಮೆಣಸನ್ನು ತೆಗೆದುಕೊಳ್ಳಿ. ಕರೆಕ್ಟಾಗಿ ನೀವು ಒಂದು 11 ಕಾಳು ಮೆಣಸನ್ನು ತೆಗೆದುಕೊಳ್ಳಿ. ಈ ಒಂದು 11 ಕಾಳು ಮೆಣಸು ಹಾಗೇನೆ ಕರ್ಪೂರ, ಒಂದು 2 ಬಿಲ್ಲೆ ಕರ್ಪೂರ, ಪಚ್ಚೆ ಕರ್ಪೂರ ಸಿಕ್ಕಿದ್ರೆ ತೆಗೆದುಕೊಳ್ಳಿ. ಅದಿಲ್ಲ ಅಂದರೂ ಚಿಂತೆ ಮಾಡೋ ಅಗತ್ಯ ಇಲ್ಲ, ಮನೆಯಲ್ಲಿ ಯಾವ ಕರ್ಪೂರ ಇದೆ ಅದನ್ನೇ ತೆಗೆದುಕೊಳ್ಳಿ. ಕಾಳುಮೆಣಸು ಸರ್ವೇ ಸಾಮಾನ್ಯವಾಗಿ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಇರುತ್ತೆ. ಅದರಲ್ಲಿ 11 ಕಾಳುಮೆಣಸನ್ನು ತೆಗೆದುಕೊಂಡು ಹಾಗೆಯೇ ಒಂದು 2 ಕರ್ಪೂರವನ್ನು ತೆಗೆದುಕೊಂಡು ಈ ಕಾಳು ಮೆಣಸನ್ನು ಏನು ಮಾಡಬೇಕು ಅಂದರೆ, ಒಂದು ಬಟ್ಲಾಗಿರ್ಬೋದು ಅಥವಾ ಒಂದು ಧೂಪ ಹಾಕುವಂತಹ ಒಂದು ವಸ್ತು ಇರುತ್ತಲ್ವ, ಧೂಪದ ಸ್ಟ್ಯಾಂಡ್ ಆಗಿರ್ಬೋದು ಅಥವಾ ಒಂದು ಬಟ್ಲಾಗಿರ್ಬೋದು, ಒಂದು ಮಣ್ಣಿನ ಒಂದು ಪ್ಲೇಟ್ ಆಗಿರ್ಬೋದು, ಯಾವುದು ನಿಮಗೆ ಅನುಕೂಲತೆಗೆ ಸಿಗುತ್ತೆ ಅದನ್ನು ತೆಗೆದುಕೊಳ್ಳಿ. ಇಲ್ಲ ಅಂದರೆ ತೆಂಗಿನಕಾಯಿನ ಚುಪ್ಪು ಇದಾದರೂ ಕೂಡ ತೊಂದರೆ ಇಲ್ಲ. ಅಂದರೆ ಆ ತೆಂಗಿನಕಾಯಿ ಚುಪ್ಪು ಸುಟ್ಟೋಗೋ ಥರ ಇಡುವಂತಹ ಜಾಗ ನಿಮಗೆ ವ್ಯವಸ್ಥೆ ಇದೆ ಅಂದರೆ ಆ ತೆಂಗಿನಕಾಯಿ ಚುಪ್ಪನ್ನು ಕೂಡ ನೀವು ತೆಗೆದುಕೊಳ್ಬೋದು. ಫಸ್ಟು ನೀವು ಆ ಧೂಪ ಹಾಕುವಂಥ ಒಂದು ಸ್ಟ್ಯಾಂಡು ಅಥವಾ ಬಟ್ಲನ್ನು ತೆಗೆದುಕೊಳ್ಳಿ. ಅದಕ್ಕೆ ನೀವು 11 ಕಾಳುಗಳನ್ನು, ಒಂದು ಕಾಳು ಆದಮೇಲೆ ಇನ್ನೊಂದು ಕಾಳು, ನಿಮ್ಮ ಕಷ್ಟಗಳೇನಿದೆ, ಸಮಸ್ಯೆಗಳೇನಿದೆ, ದುಃಖ ಏನಿದೆ ಎಲ್ಲವನ್ನ ಕೂಡ ಒಂದು ಕಾಳು ಹಾಕ್ತಾ ಆ ದೂರವಾಗಬೇಕು, ನನ್ನ ಸಮಸ್ಯೆಗಳು ದೂರ ಆಗಬೇಕು, ಆರೋಗ್ಯ ಸಮಸ್ಯೆ ದೂರವಾಗಬೇಕು, ಹಣದ ಸಮಸ್ಯೆ ದೂರವಾಗಬೇಕು, ವ್ಯವಹಾರದಲ್ಲಿ ಲಾಭವನ್ನು ಕಾಣಬೇಕು, ಕುಟುಂಬದಲ್ಲಿ ನೆಮ್ಮದಿಯನ್ನು ಕಾಣಬೇಕು, ಗಂಡ ಮಕ್ಕಳು ನನ್ನ ಮಾತನ್ನು ಕೇಳಬೇಕು, ಹೀಗೆ ನಿಮ್ಮ ಸಮಸ್ಯೆಗಳು ಏನೇ ಇದ್ದರೂ ಕೂಡ ಒಂದೊಂದು ಕಾಳನ್ನು ಹಾಕುವಾಗಲೂ ಕೂಡ ಸಮಸ್ಯೆ ದೂರವಾಗಲಿ ಅಂತೇಳಿ ಆ ಕಾಳನ್ನು ಹಾಕಿ, ಒಟ್ಟು 11 ಕಾಳುಗಳನ್ನು ಹಾಕಿ ಅದರಲ್ಲಿ 2 ಬಿಲ್ಲೆ ಕರ್ಪೂರವನ್ನು ಹಾಕಿ ಅದನ್ನು ಹಚ್ಬಿಟ್ಟು ಮನೆಯ ಮೂಲೆ ಮೂಲೆ ದಿಕ್ಕು ದಿಕ್ಕುಗಳಲ್ಲೂ ಕೂಡ ಅದನ್ನು ನೀವು ತೋರಿಸ್ಕೊಳ್ತಾ ಬನ್ನಿ. ಆಗ್ನೇಯ ಮೂಲೆಯಿಂದ ಶುರು ಮಾಡಿ ನೈಋತ್ಯ, ವಾಯುವ್ಯ, ಈಶಾನ್ಯ ಮೂಲೆಗಳಿಗೆಲ್ಲ ಒಂದು ಕರ್ಪೂರದ ಒಂದು ಆರತಿ ಒಂದು ತೋರಿಸ್ಕೊಳ್ತಾ ಬನ್ನಿ. ಈ ಮೆಣಸಿನ ಘಾಟಿನಿಂದ, ಆ ಬೆಂಕಿಯ ಶಕ್ತಿಯಿಂದ ನಿಮ್ಮ ಮನೆಯಲ್ಲಿ ಎಂತಹದೇ ದುಷ್ಟಶಕ್ತಿ ಮಾಟ ಮಂತ್ರಗಳಾಗಿದ್ರೂ ಕೂಡ ಅದೆಲ್ಲವೂ ಕೂಡ ಹೊರಗೋಗುತ್ತೆ. ಮನೆಯಲ್ಲಿ ಒಂದು ಧನಾತ್ಮಕ ಶಕ್ತಿ ಬರುತ್ತೆ, ಎನರ್ಜಿ ಬರುತ್ತೆ, ಕುಟುಂಬ ವರ್ಗದಲ್ಲಿ ಎಲ್ಲ ರೀತಿಯ ಒಂದು ಸೌಖ್ಯ ಉಂಟಾಗುತ್ತೆ, ಹಣಕಾಸಿನ ಸಮಸ್ಯೆಗಳು ಕೂಡ ದೂರವಾಗುತ್ತೆ, ಮುಟ್ಟಿದ್ದೆಲ್ಲ ಬಂಗಾರವಾಗುತ್ತೆ. ಈ ಒಂದು ತಂತ್ರವನ್ನು ಮಾಡಿ ನೋಡಿ. ಈ ಪರಿಹಾರ 7 ಗಂಟೆ ನಂತರ ಮಾಡಿದರೆ ಉತ್ತಮ. ಈ ಸಂದರ್ಭದಲ್ಲೇ ಮನೆಗೆ ನೆಗೆಟಿವಿಟಿ ಬರುವಂತಹ ಸಾಧ್ಯತೆ ಇರುತ್ತೆ. ಆ ಸಮಯದಲ್ಲಿ ನೀವು ಮಾಡೋದ್ರಿಂದ ಮನೆಯಲ್ಲಿರುವಂಥ ದುಷ್ಟಶಕ್ತಿಗಳು ನಿವಾರಣೆಯಾಗಿ ಎಲ್ಲವೂ ಅನುಕೂಲ ಸ್ಥಿತಿಗೆ ಬರುತ್ತೆ. ಖಂಡಿತವಾಗಿಯೂ ಎಲ್ಲ ಶುಭವಾಗುತ್ತೆ. ಈ ಪುಡಿ ಏನು ಈ ಜ್ಯೋತಿ ಉರಿದು ಈ ಪುಡಿ ಏನಿರುತ್ತೆ ಇದನ್ನು ಯಾವುದಾದ್ರೂ ಹಸಿರು ಗಿಡದ ಕೆಳಗಡೆ ಹಾಕ್ಬಿಡಿ. ಅನಂತರವಾಗಿ ಕೈ ಕಾಲುಗಳನ್ನು ತೊಳೆದುಕೊಂಡು ಒಳಗಡೆ ಬನ್ನಿ. ಈ ವಿಡಿಯೋ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.